ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಸರ್, ಇದು Maruti Suzuki Ertiga car ಹಾಕಿದ್ರಲ್ಲ?
ಹ್ಞೂ ಸರ್.
ಏನೈತೆ ರೀ ಮಾಡಲ್ಲ?
2015, ರಿಜಿಸ್ಟರ್ 16.
ಓಕೆ, ಓನರ್ ಎಷ್ಟಾಗಿದ್ದೀರಾ?
ಐದನೇ ಓನರ್.
ತೊಗೊಳೋರು ಆರನೇ ಓನರಾ?
ಹಾಂ ಸರ್.
ಓಕೆ, ರನ್ನಿಂಗಲ್ಲಿ ಎಷ್ಟಾಗಿದೆ ಗಾಡಿ?
72, 70 ಚಿಲ್ಲರೆ ಆಗೈತೆ ರೀ, 70,000 ಚಿಲ್ಲರೆ. ರನ್ನಿಂಗ್ ಹೆಚ್ಚಿಗೆ ಆಗಿಲ್ಲ ರೀ, ಓನರ್ ಹೆಚ್ಚಿಗೆ ಆಗ್ಯಾವ ಅಷ್ಟೇ. ಹೆಚ್ಚಿಗೆ ಯೂಸ್ ಮಾಡಿಲ್ಲ ಗಾಡಿ.
ಹ್ಞೂ. ಓಕೆ.
ಮನಿ ಯೂಸ್.
ಓಕೆ, ಗಾಡಿ ಟೈರ್ ಕಂಡೀಷನ್ ಹೇಗೈತೆ ರೀ?
ಒಂದು ನಾಲ್ಕು ನಾಲ್ಕು ಟೈರ್ ಹೊಸ ಹಾಕೀನಿ ಸರ್, 2 ತಿಂಗಳಾಗಿ.
ಹಾಂ, ಸ್ಟೆಪ್ನಿ ಐತ್ರಿ?
ಸ್ಟೆಪ್ನಿನ ಐತ್ರಿ.
ಇಂಜನ್ ಕಂಡೀಷನ್, ಗಾಡಿ ಕಂಡೀಷನ್ ಹೇಗೈತೆ ರೀ ಅಣ್ಣ ಇದು?
ಇಂಜನ್ ಗಾಡಿ ಕಂಡೀಷನ್ ಗುಡ್ ಕಂಡೀಷನ್ ಐತೆ ಸರ್.
ಹಾಂ.
ಸ್ವಲ್ಪ ಟರ್ಬೋನಲ್ಲಿ ಕೆಲಸ ಐತಿ, ಮಾಡಿಸ್ಕೋಬೇಕು.
ಕರೆಕ್ಟ್.
ಇಲ್ಲಾಂದ್ರೆ ನಾ ಮಾಡಿಸ್ತೀನಿ ಇನ್ನೊಂದು 2-3 ದಿವ್ಸನಲ್ಲಿ.
ಏನು ಕೆಲಸ ಇದೆ ಸರ್ ಇದು?
ಎಲ್ಲ A to Z correct ಐತ್ರಿ ಗಾಡಿ. ಟರ್ಬೋ ಸ್ವಲ್ಪ ಕೆಲಸ ಮಾಡಿಸ್ಬೇಕು ಅಷ್ಟೇ.
ಹ್ಞೂ ಹ್ಞೂ, ಅದೇ ಕೆಲಸ ಮಾಡಿಸ್ಕೊಡ್ತೀರಾ?
ಹಾಂ ಸರ್, ಬಂದ್ರೆ ನೋಡೋಣ ಸರ್, ಸ್ವಲ್ಪ ಮಾಡಿಸ್ಕೊಡ್ತೀವಿ.
ಹ್ಞೂ. ಮತ್ತು?
ಇಲ್ಲಾಂದ್ರೆ ಅವರೇ ಮಾಡಿಸ್ಕೋಬೇಕು.
ಓಕೆ ಸರ್, ಓಕೆ. ಅದಕ್ಕೆ ಎಷ್ಟು ಹೋಗುತ್ತೆ ಖರ್ಚು ಮಾಡೋಕ್ಕೆ ಮತ್ತೆ?
ಅದಕ್ಕೊಂದು 6-7 ಸಾವಿರ ರೂಪಾಯಿ ಹೋಗ್ತೈತೆ ರೀ ಸರ್.
ಹ್ಞೂ, ಓಕೆ. ಇದು ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಐತೆ ಸರ್.
FC, insurance ಎರಡು ಕೂಡ?
ಎಲ್ಲ ರನ್ನಿಂಗ್ ಐತೆ ರೀ. ಇನ್ಸೂರೆನ್ಸ್ ಮೊನ್ನೆ ಒಂದು 15 ದಿವಸ ಆತು ರೀ ಕಟ್ಟಿ. ಇನ್ಸೂರೆನ್ಸ್ 15 ದಿವಸ ಆತು, 15 ದಿವಸ ಆತು ಹೊಸ ಬ್ಯಾಟ್ರಿ ಹಾಕ್ಸಿ.
ಓಕೆ.
2 ತಿಂಗ್ಳು ಆತು ರೀ. ನಾಲ್ಕು ಟೈರ್ ಮತ್ತು ಮುಂದಿನ ಬಂಪರ್, ಎರಡು headlight, TV, side bumper, door visor, steel work ಎಲ್ಲ ಹಾಕೀನಿ ಸರ್.
ಹ್ಞೂ. ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿದ್ದೀರಾ ಸರ್ ಇವಾಗ?
ಗಾಡಿನಲ್ಲಿ ಏನಿಲ್ಲ. ಸೈಡ್ ಬಂಪರ್ ಐತಿ ಸರ, TV ಐತಿ ಮತ್ತು ಡೋರ್ ವೈಸರ್, ಸ್ಟೀಲ್ ಸಾಮಾನು ಮತ್ತು ಮುಂದೆ ಹೆಡ್ಲೈಟ್ ಓಲ್ಡ್ ಶೇಪ್ ಐತೆ, ನ್ಯೂ ಶೇಪ್ ಮಾಡೇನಿ ರೀ.
ಹ್ಞೂ. ಹಾಂ ಹಾಂ.
ಹ್ಞೂ, ತೊಗೊಳೋರೆ ಖರ್ಚು ಏನಿಲ್ಲ ರೀ, ಎಲ್ಲ ಕಂಡೀಷನ್ ಐತಿ.
ಇವಾಗ ಇಂಟೀರಿಯರ್ ಎಲ್ಲ ಕರೆಕ್ಟ್ ಐತೈತೆ ರೀ? Power steering, power window, AC system ಎಲ್ಲ ಕರೆಕ್ಟ್ ಆ್ಯಕ್ಟಿವ್ ಐತ್ರಿ?
ಎಲ್ಲ ಎಲ್ಲ ವರ್ಕ್ ಐತಿ, ಎಲ್ಲ ಆಕ್ಟಿವೇಟ್ ಐತಿ.
ಓಕೆ ಸರ್, ಸೀಟ್ ಕವರ್ ಎಲ್ಲ ಕರೆಕ್ಟಾಗಿ ಇಟ್ಕೊಂಡಿರಿ?
ಹ್ಞೂ, ಎಲ್ಲ ಕರೆಕ್ಟ್ ಐತೆ ರೀ ಅದು.
ಓಕೆ ಸರ್, ಇವಾಗ ಲೋನಲ್ಲಿ ಐತೆ, ಫುಲ್ ಕ್ಯಾಶಲ್ಲಿ ಐತ್ರಿ ಗಾಡಿ ಇದು?
ಲೋನ್ ಐತ್ರಿ, ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ sir.
Okay, accident, dent, scratches, tinkering ಕೆಲಸ ಏನಾರ ಇದೆಯಾ?
ಏನೇನಿಲ್ಲ ಸರ್, ಏನಿಲ್ಲ ಅಂತ ಏನಿಲ್ಲ. ಹೆಚ್ಚಿಗೆ ಯೂಸೇ ಆಗಿಲ್ಲ ರೀ ಸರ್ ಗಾಡಿ ಅದು. ಯಾವಾಗ ಒಂದು ಸಲ ಹೋಗೋದು ಮತ್ತು ಮನೆ ಕಡೆ ನಿಲ್ಸೋದು ಆಗ್ತೈತೆ ಅದು.
ಓಕೆ, ಇವಾಗ ಶೋರೂಮ್ ಪೇಟೆ ಇಟ್ಕೊಂಡಿದ್ದೀರಾ ಇನ್ನೂ ಆದರೂ?
ಹ್ಞೂ ಸರ್.
ಓಕೆ, ಇವಾಗ ಏನು ಹೇಳಕತ್ತೀರಿ ಸರ್ ಇದಕ್ಕೆ ಪ್ರೈಸ್ ಗಾಡಿಗೆ?
6.5 ಹೇಳಾಕ್ತೀನಿ ಸರ್.
ಹಾಂ, 15 ಮಾಡಲ್ಲ ಅಂದ್ರಲ್ಲ?
ಹಾಂ, 15 ಸರ್. ಆರು ಹೇಳಿ 6.5 ಹೇಳಾಕ್ತೇನೆ. ನಿಮ್ಮ ಕಡೆಯಿಂದ ಚಾನಲ್ ಯಾರೋ ಫಾಲೋ ಬಂದರೆ ಒಂದು 20,000 ರೂಪಾಯಿ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ 20,000 ರೂಪಾಯಿ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹ್ಞೂ.
6,50,000 ಹೇಳಕತ್ತೀರಾ, ಇವಾಗ ನಮ್ಮ ಕಡೆಯಿಂದ ಬಂದರೆ 6.30 ಕೊಡ್ತೀರಾ?
ಹಾಂ ಸರ್, ನಿಮ್ಮ ಫಾಲೋವರ್ ಯಾರು ಬಂದರೆ ಹೇಳಿ.
ಹ್ಞೂ ಹ್ಞೂ
ಗಾಡಿ ಮಾತ್ರ ಕಂಡೀಷನ್ ಐತೆ.
ಇದಕ್ಕಿಂತ ಕಡಿಮೆ ಮಾಡ್ತೀರಾ ಅಲ್ಲಿ ಬಂದ ಕೂಡಲೇ ಏನು ಇದೇ ರೇಟಿಗೆ ಕೊಡ್ತೀರಾ ಹೇಗೆ?
ಆಗ್ತೈತೆ ಸರ್, ಇನ್ನೂ ನೆಗೆಸಮ ಆಗ್ತೈತಿ ಬಂದರೆ. ಅಲ್ಲ, ಫೋನಲ್ಲಿನ ಕೇಳ್ಕೊಂತ ಕುಂದ್ರೆ ಆಗಂಗಿಲ್ಲ ರೀ. ಇಲ್ಲಿ ಬಂದು ನೋಡಿದ ಮೇಲೆ ಏನರ ಹೆಚ್ಚು ಕಡಿಮೆ ಆಗ್ಬೋದು ಸರ್ ಇನ್ನೂ.
ಅಲ್ಲಿ ಬಂದು ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಇನ್ನೂ ಹೆಚ್ಚು ಕಡಿಮೆ ಆಗ್ತೈತೆ ರೀ. ಮಾತ್ರ ಬರೀ ಫೋನ್ ಹಚ್ಚೋದು ಕೇಳೋದು ಮಾಡ್ತಾರೆ ರೀ. ಬಂದ್ರೆ ಇಲ್ಲಿ ನೋಡ್ಬೇಕು, ನಮ್ಮ ಮನ್ಸು ಹೆಂಗೆ ಬರ್ತೈತಿ, ಏನು ಮೂಡ್ ಇರ್ತೈತಿ, ಆ ಮೂಡ್ ಮೇಲೆ ಹಂಗೆ ಬೇಕಂದ್ರೆ ಕೊಡ್ಬೋದು ನಾವು.
ಹಾಂ ಹಾಂ.
ಮತ್ತು ಇಲ್ಲೇ ಬರ್ಬೇಕು ರೀ. ಫೋನಲ್ಲಿ ಬಂದು ಅಲ್ಲೇ ಕುಂತು ಹೆಂಗೆ ಇಷ್ಟು ಕೊಡಿರಿ ಅಷ್ಟು ಕೊಡಿರಿ ಅಂತ ಆಗಂಗಿಲ್ಲ ರೀ. ಇಲ್ಲಿ ಬಂದ ಮೇಲೆ ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ ಸರ್, ಏನು ಕೊಡ್ತೈತೆ ರೀ ಮೈಲೇಜ್ ಗಾಡಿ ನಿಮ್ಮದು?
ನಮ್ಗೆ ಈಗ 21 ಕೊಡಾಕ್ತೈತೆ ಸರ್ ಮೈಲೇಜ್.
ಹ್ಞೂ ಹ್ಞೂ ಹ್ಞೂ
ಮೈಲೇಜ್ ಚಲೋ ಐತೆ ರೀ. ನಮ್ಗೆ ಸ್ವಲ್ಪ ನಾವು ರೊಕ್ಕ ಸಮಸ್ಯೆಗೆ ಕೊಡಾಕ್ತೀವಿ.
ಓಕೆ, ತಮ್ಮ ಲೊಕೇಶನ್ ಸರ್ ಇದು?
ಇದು ಹಾವೇರಿ ಕಡೆ ಕಾಗಿನೆಲೆ ಅಂತ ಸರ್.
ಓಕೆ, ಕಾಗಿನಹಳ್ಳಿ.
ಹ್ಞೂ ಸರ್.
ಇದೇನಾ ನಿಮ್ಮ ಕಾಂಟ್ಯಾಕ್ಟ್ ನಂಬರು?
ಇದೇ contact number sir.
Okay sir, ನಮ್ಮ ಯೂಟ್ಯೂಬ್ ಚಾನಲ್ ಅಪ್ಡೇಟ್ ಮಾಡ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
ಓಕೆ ಸರ್, ನಿಮ್ಮ ಕಡೆಯಿಂದ ಫೋನ್ ಹಚ್ಚಿ ಬಂದ್ರೆ ನಾ ಹೆಚ್ಚು ಕಡಿಮೆ ಮಾಡಕ್ಕೆ ಕೊಡೋಕೆ ಕೊಡಿ ರೆಡಿ ಇದೀವಿ ಸರ್.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ, thank you sir.
ಬರ್ಬೇಕು ಸರ್, ಅಲ್ಲಿ ಕುಂತು ಫೋನ್ ಹಚ್ಚಿದ್ರೆ ಇಲ್ಲ ರೀ, ಬರ್ಬೇಕು ಇಲ್ಲಿ.
ಹಾಂ ಹಾಂ
ಇಲ್ಲಿ ಮಟ್ಟ ಬಂದ್ರೆ ನಾವು ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.
ಓಕೆ ಸರ್, ಓಕೆ, ಅಪ್ಡೇಟ್ ಮಾಡ್ತೀನಿ, thank you sir, ನೋಡಿಕೊಡಿ ಆದಷ್ಟು.
Okay okay, thank you sir.
Okay okay.
Sir, okay.